Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಗ್ರಾಮರ್ ಇಲ್ಲದೆ ಇಂಗ್ಲಿಷ್ ಗ್ರಾಮರ್ ಇಲ್ಲದೆ ಇಂಗ್ಲಿಷ್ನ ಮಾತಾಡೋದು ಹೇಗೆ? ಇಂಗ್ಲಿಷ್ ಗ್ರಾಮರ್ ಬೇಕೇ ಬೇಕಾ? ಕಡ್ಡಾಯವಾಗಿ ಇಂಗ್ಲಿಷ್ ಗ್ರಾಮರ್ ಕಲಿತ್ರೆ ನಾವು ಇಂಗ್ಲಿಷ್ ಮಾತಾಡ್ಲಿಕ್ಕೆ ಆಗೋದಾ? ಸ್ಪೋಕನ್ ಇಂಗ್ಲಿಷ್ ಬೇರೆ, ಗ್ರಾಮರ್ ಇಂಗ್ಲಿಷ್ ಗ್ರಾಮರ್ ಬೇರೆನಾ? ಖಂಡಿತ ಇಲ್ಲ. ಗ್ರಾಮರ್ ಇದ್ರೆ ನಮಗೆ ಇನ್ನೂ ಈಸಿಯಾಗಿ ಕಲಿಬಹುದು. ಆದ್ರೆ ಗ್ರಾಮರ್ ಸ್ವಲ್ಪ ಕಷ್ಟ ಅಂತ ಅನ್ಕೊಂಡಿರೋರು, ನೀವು ಗ್ರಾಮರ್ ಇಲ್ದೇನೆ ಇಂಗ್ಲಿಷ್ ಕಲಿಬೇಕು, ಗ್ರಾಮರ್ ಇಲ್ದೇನೆ ನಾವು ಸ್ಪೋಕನ್ ಇಂಗ್ಲಿಷ್ ಕಲಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಆದ್ರೂ ಸಿಂಪಲ್ ಮೆಥಡ್ ನಾನು ಹೇಳ್ಕೊಡ್ತೀನಿ. ಓಕೆ, ಏನಿಲ್ಲ, ಒಂದು ಸೆಂಟೆನ್ಸ್, ಒಂದಷ್ಟು ಸೆಂಟೆನ್ಸ್ ಪ್ಯಾಟರ್ನ್ಸ್ ಕಲಿಬೇಕು, ಒಂದಷ್ಟು ವಿಷಯಗಳನ್ನು ಕಲಿತ್ರೆ, ಅಂದ್ರೆ ಪದೇ ಪದೇ ರಿಪೀಟ್ ಮಾಡ್ತಾ ಇದ್ರೆ ನಾವು, ಅದು ನಮಗೆ ಖಂಡಿತವಾಗ್ಲೂ ಗ್ರಾಮರ್ ಇಲ್ದೇನೆ ನಾವು ಇಂಗ್ಲಿಷ್ ಅನ್ನ ಕಲಿಬಹುದು. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂಡ್ ನಿಮಗೆ ಏನಾದರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬೇಕಂದ್ರೆ, ಪಾಠದ ಬಗ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಆಮೇಲೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಹಾಗೆ ಈ ವಿಡಿಯೋನೆಲ್ಲ ಕಡೆ ಶೇರ್ ಮಾಡಿ. Right, so without any further ado, let's jump into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ವಿಡಿಯೋದಲ್ಲಿ ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಏನ್ ಹೇಳಿದೆ, ಗ್ರಾಮರ್ ಇಲ್ದನೆ ಇಂಗ್ಲಿಷ್ ಕಲಿಬೇಕು. ಗ್ರಾಮರ್ ಇಲ್ದನೆ, ಗ್ರಾಮರ್ ತುಂಬಾ ಕಷ್ಟ ನಮಗೆ. ಗ್ರಾಮರು ಏನೇನೋ ಇರುತ್ತೆ, ನೌನು, ಪ್ರೊನೌನು, ವರ್ಬ್, ಆಡ್ಜೆಕ್ಟಿವ್ ಏನೇನೋ ಇರುತ್ತೆ, ನಮ್ಗೆ ಬಹಳ ಕಷ್ಟ ಆಗುತ್ತೆ, ಗ್ರಾಮರ್ ಅರ್ಥನೇ ಆಗಲ್ಲ. ಸೊ ಗ್ರಾಮರ್ಗೆ ಹೆದರ್ಕೊಂಡು ಇಂಗ್ಲಿಷ್ ಕಲಿಯೋದನ್ನೇ ನಾವು ಬಿಟ್ಬಿಟ್ವಿ ಅಂತ ಹೇಳಿರೋರು ಎಷ್ಟೋ ಜನ ಇದ್ದಾರೆ. ಓಕೆ, ಸೊ ನಿಮ್ಗೆಲ್ರಿಗೂ ಒಂದು ಸಿಹಿ ಸುದ್ದಿ ಏನು ಅಂತ ಹೇಳಿದ್ರೆ, ಗ್ರಾಮರ್ ಇಲ್ದನೇ ಇಂಗ್ಲಿಷ್ ಕಲಿಬಹುದು, ಆದ್ರೆ ತುಂಬಾ ಲಾಂಗ್ ಪ್ರಾಸೆಸ್ ಆಗುತ್ತೆ ನಿಮಗೆ. ಗ್ರಾಮರ್ ಕಲಿತ್ರೆ ನಿಮಗೆ ಇಂಗ್ಲಿಷ್ ಈಸಿಯಾಗಿ ಕಲಿಬಹುದು. ಗ್ರಾಮರ್ ಇಲ್ದೇನೆ ಕಲಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಈಸಿ ಮೆಥಡ್ ನಾನು ಹೇಳ್ಕೊಡ್ತೀನಿ ಏನು ಅಂತ. ಏನೂ ಇಲ್ಲ. ಸೊ ಇಂಗ್ಲಿಷ್ ಅಲ್ಲಿ ನಮಗೆ ಕಾಮನ್ ಆಗಿ ಯಾವುದೇ ಒಂದು ಲ್ಯಾಂಗ್ವೇಜ್ ಕಲಿಬೇಕಾದ್ರೆ ಅದರಲ್ಲಿ ಸೆಂಟೆನ್ಸ್ ಮಾಡುವಂತಹ ಪ್ಯಾಟರ್ನ್, ಮಾದರಿ, ಅಂದ್ರೆ ಸೆಂಟೆನ್ಸ್ ಯಾವ ತರ ಮಾಡಬೇಕು, ರಚನೆ, ವಾಕ್ಯ ರಚನೆಯ ಕ್ರಮಗಳನ್ನ ಅರ್ಥ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ. So common English sentence patterns, first patterns ತಿಳ್ಕೊಳ್ಳೋಣ. ನಮಗೆ ಮಾತಾಡಬೇಕು ಡೈರೆಕ್ಟ್ ಆಗಿ, ಏನೋ ನಾವು ಮಾತಾಡಬೇಕು, ನನಗೆ ಗ್ರಾಮರ್ ಬೇಡ, ನನಗೆ ಸೆಂಟೆನ್ಸ್ ಡೈರೆಕ್ಟ್ ಆಗಿ ನಾನು ಸೆಂಟೆನ್ಸ್ ಹೇಳಬೇಕು ಅಂತ ಹೇಳಿದ್ರೆ ಕೆಲವು ವಿಷಯಗಳು ತಿಳಿದಿರ್ಬೇಕು ಆಲ್ರೆಡಿ ನಮಗೆ. ಒಂದಷ್ಟು ವಿಷಯಗಳು ಈಗ ಸಾಮಾನ್ಯವಾಗಿ ನಮಗೆ ಇಂಗ್ಲಿಷ್ ಅಲ್ಲಿ ಪದಗಳು ಗೊತ್ತಿರುತ್ತೆ. ಉದಾಹರಣೆಗೆ ಈಗ ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ನಾವು ಬಳಸೋ ಸೆಂಟೆನ್ಸ್ ಅಲ್ಲೇ ಒಂದಷ್ಟು ಇಂಗ್ಲಿಷ್ ಪದಗಳಿರುತ್ತೆ. ಮಿನಿಮಮ್ ಒಂದು 30% ಇಂಗ್ಲಿಷ್ ಮಾತಾಡೇ ಆಡ್ತೀವಿ ಅಲ್ವಾ? ಏನೇ ತಗೊಳ್ಳಿ, ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು ಎಲ್ಲ ನಿಮ್ಗೆ ಇಂಗ್ಲಿಷ್ ಅಲ್ಲೇ ಇರುತ್ತೆ, ಕನ್ನಡದಲ್ಲಿ ಯಾವುದು ನಾವು ಬಳಸೋದಿಲ್ಲ, ರೈಟ್? ಈಗ ಫಸ್ಟ್ ನಾನು ಒಂದೊಂದು 10 ಪ್ಯಾಟರ್ನ್ ತಿಳ್ಕೊಳ್ಳಿ, ಒಂದು ದಿನಕ್ಕೆ 10 ಪ್ಯಾಟರ್ನ್, ಅದರಲ್ಲಿ ಒಂದಷ್ಟು sentences. Okay, so pattern 1 to 10, 1 to 10 sentence ನ ಅಥವಾ ವಾಕ್ಯನ ಸ್ಟಾರ್ಟ್ ಮಾಡೋ ರೀತಿ ಹೇಗೆ. ಓಕೆ, ಸೊ ಫಸ್ಟ್ ನಾವು I want to, I want to ಅಂತ ತಗೊಳ್ಳೋಣ. ಓಕೆ, I want to ಅಂದ್ರೆ ಏನು? ನನಗೆ, ನಾನು ಇದನ್ನ ಬಯಸ್ತೀನಿ, ನನಗೆ ಅದು ಬೇಕು ಅಂದ್ರೆ, see, I want to, I want something ಅಂದ್ರೆ ನನಗೆ ಏನೋ ಬೇಕು ಅಂತ ಅರ್ಥ. I want to do something, ನನಗೆ ಏನೋ ಮಾಡಬೇಕು. ಓಕೆ, ರೈಟ್? ಸೊ ಅಂದ್ರೆ ನಾನೇನೋ ಬಯಸ್ತೀನಿ, ಏನನ್ನೋ ಮಾಡ್ಲಿಕ್ಕೆ ನಾನು ಬಯಸ್ತೀನಿ. ಸೊ I want to ಆದ್ಮೇಲೆ ವರ್ಬ್, ವರ್ಬ್ ಅಂದ್ರೆ ಕ್ರಿಯಾಪದ. ಓಕೆ, ಸೊ ನಾವ್ ಏನ್ ಮಾಡ್ತೀವಿ, ಆಕ್ಷನ್ ಏನ್ ಮಾಡ್ತೀವಿ ಅದನ್ನ. ವರ್ಬ್ ಗ್ರಾಮರ್ಗೆ ಸೇರುತ್ತೆ, ಆದ್ರೂ ಒಂದಷ್ಟು ಸ್ವಲ್ಪ ಗ್ರಾಮರ್ ತಗೊಂಡು ನಾವು ಗ್ರಾಮರ್ ಟೋಟಲ್ ಆಗಿ ಝೀರೋ ಮಾಡ್ಲಿಕ್ಕಾಗಲ್ಲ. ಸ್ವಲ್ಪ ಗ್ರಾಮರ್, ಒಂದು 1% grammar, 99% sentence patterns. Okay, ನಾನು ಬಯಸ್ತೇನೆ, ನಾನು ಏನನ್ನ ಬಯಸ್ತೇನೆ, ನಾನು ಏನ್ ಮಾಡ್ಲಿಕ್ಕೆ ಬಯಸ್ತೇನೆ ಅದನ್ನ ನಾವು ಹೇಳೋದಾದ್ರೆ I want to dash, ಮುಂದೆ ಏನ್ ನೀವು ಮಾಡ್ಲಿಕ್ಕೆ ಬಯಸಬೇಕು. ಉದಾಹರಣೆಗೆ ನೋಡಿ, ಇಲ್ಲಿ ಸೆಂಟೆನ್ಸ್ ನೋಡಿ, I want to ಏನು? Rest for a while. I want to rest for a while. So ಈ ಫ್ರೇಸಸ್ ಏನಿದೆ, rest for a while, cold water, drink cold water, travel this winter. So ಇದೆಲ್ಲ ನಮಗೆ ಫ್ರೇಸಸ್ ಅಂತಾನೆ ಸಪರೇಟ್ ಆಗಿ ನಾವು ಕಲಿಬೇಕಾಗುತ್ತೆ. ಅದು ಲಿಸ್ಟ್ ಮಾಡ್ಕೊಂಡು ಅದನ್ನ ಬಾಯ್ಪಾಠ ಮಾಡಬೇಕು. ಓಕೆ, ಗ್ರಾಮರ್ ಏನ್ ಬೇಡ, ಅದರಲ್ಲಿ ಲಿಸ್ಟ್ ಮಾಡ್ಕೊಂಡು ಬಾಯ್ಪಾಠ ಮಾಡಬೇಕು. ಸೊ ಲಿಸ್ಟ್ ಮಾಡ್ಕೊಂಡು ಬಾಯ್ಪಾಠ ಮಾಡಿದ ನಂತರ ನಮಗೆ ವಿಷಯ ಗೊತ್ತಿರ್ಬೇಕು, ಯಾವ್ದ್ರ ಬಗ್ಗೆ ಹೇಳ್ತಾ ಇದೀವಿ. Okay, like I want to, ನಮಗೆ ಏನ್ ಬೇಕು? I want to rest for a while, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಅಥವಾ ನಾನು ಸ್ವಲ್ಪ ಹೊತ್ತು ರೆಸ್ಟ್, ವಿರಾಮ ತೆಗೆದುಕೊಳ್ಳುತ್ತೇನೆ ಎಂದು ಬಯಸುತ್ತೇನೆ, ಅಥವಾ ನಾನು ಸ್ವಲ್ಪ ಹೊತ್ತು ವಿರಾಮ ತೆಗೆದುಕೊಳ್ಳಲು ಬಯಸುತ್ತೇನೆ. ಓಕೆ, ಸೊ ಇದನ್ನು ಅಚ್ಚ ಕನ್ನಡ, ಸ್ಪಷ್ಟವಾದ ಕನ್ನಡದಲ್ಲಿ ಹೇಳಬೇಕು ಅಂದ್ರೆ, ಅಚ್ಚ ಕನ್ನಡದಲ್ಲಿ ಹೇಳ್ಬೇಕಂದ್ರೆ I want to rest for a while, ನಾನು ಸ್ವಲ್ಪ ಹೊತ್ತು ವಿರಾಮ ತೆಗೆದುಕೊಳ್ಳಲು ಬಯಸುತ್ತೇನೆ. ಅಂದ್ರೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು, ಸಿಂಪಲ್ ಆಗಿ ಹೇಳೋದು, ಆಡು ಭಾಷೆಯಲ್ಲಿ ಹೇಳೋದಾದ್ರೆ. Okay, so I want to ಇಂದ ಸ್ಟಾರ್ಟ್ ಮಾಡಿ ನೀವು ಸೆಂಟೆನ್ಸ್ ಗಳನ್ನ ಒಂದು ಸಾಮಾನ್ಯವಾಗಿ ನಾವು ಇದನ್ನು ಬಹಳ ಯೂಸ್ ಮಾಡ್ತೀವಿ. Okay, so first pattern, sentence pattern ಏನು? I want to use ಮಾಡಿ. I want to ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ನೀವು? I want to ಆದ್ಮೇಲೆ ಉಳಿದಿರೋದು ನಿಮ್ಗೆ ಏನ್ ಹೇಳ್ಬೇಕು ಅದು ಗೊತ್ತಿರ್ಬೇಕು. I want to, ನೀವೇನ್ ಮಾಡ್ಬೇಕು? Rest for a while, rest for a while. So ಇದನ್ನ ನೀವು ಇದೆಲ್ಲ ಏನಿದೆ ಉಳಿದಿರೋದು I want to ಆದ್ಮೇಲೆ, ಸೊ I want to ನ ತಿಳ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಮಗೆ ಒಂದಷ್ಟು ಫ್ರೇಸಸ್ ಗೊತ್ತಿರಬೇಕು. I want to dash, I want to rest for a while. Second one ನೋಡಿ, I want to Drink cold water. I want to drink cold water. ನಾನು ತಣ್ಣಗಿರೋ ನೀರನ್ನು ಕುಡಿಬೇಕು. ಸೊ ಕೋಲ್ಡ್ ವಾಟರ್ ಆಲ್ರೆಡಿ ಗೊತ್ತಿರುತ್ತೆ ಎಲ್ಲರಿಗೂ, ಡ್ರಿಂಕ್ ಎಲ್ಲರಿಗೂ ಗೊತ್ತು, ರೈಟ್? ಸೊ I want to ಸೇರಿಸ್ಕೊಳ್ಳಿ, ಒಂದು ಸೆಂಟೆನ್ಸ್ ಆಗ್ಬಿಡುತ್ತೆ. I want to drink cold water because it's too hot now, the weather is too hot, so I want to drink cold water. ನನಗೆ ತುಂಬಾ ಸೆಕೆ ಆಗ್ತಾ ಇದೆ, ಸೊ ನನಗೆ ತಣ್ಣಗಿರೋ ನೀರು ಕುಡಿಬೇಕು ಅನಿಸ್ತಾ ಇದೆ. ಸೊ ಅನ್ಸೋದು ಅಂತ ಬಂದ್ರೆ ಫೀಲ್ ಅಂತ ಬರುತ್ತೆ, ನನಗೆ ಕುಡಿಬೇಕು. I want to drink cold water. Okay, next again ನೋಡಿ, I want to what? ನನಗೆ ಈ ವಿಂಟರ್ ಸೀಸನ್ ಅಲ್ಲಿ, ಚಳಿಗಾಲದಲ್ಲಿ ನನಗೆ ಟ್ರಾವೆಲ್ ಮಾಡಬೇಕು. I want to travel this winter. Okay, ಹಾಗೆ ನಾನೊಂದು 5 ಸೆಂಟೆನ್ಸ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಬೇರೆ ಸೆಂಟೆನ್ಸ್ ಹೋಗೋಣ. I want to ಏನು? Study. I want to study. I want to study more today. I want to study more today. ಇವತ್ತು ನಾನು ತುಂಬಾ ಓದಬೇಕು, ಇವತ್ತು ಸ್ವಲ್ಪ ಜಾಸ್ತಿನೇ ಓದಬೇಕು. I want to do something. What do I want to do? I want to study more. ನಾನು ಇನ್ನೂ ಹೆಚ್ಚು ಕಲಿಬೇಕು, ಓದಬೇಕು, ಓದ್ಕೋಬೇಕು. I want to study, I want to read ಅಲ್ಲ, I want to study more today. Okay, so ಅರ್ಥ ಆಯ್ತಲ್ಲ? ಇನ್ನೊಂದು ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದು, ಫಸ್ಟ್ ನಾವು ಫ್ರೇಸಸ್ ಇದೆಯಲ್ಲ, ಈ ಫ್ರೇಸಸ್ ಅನ್ನ ಕಲ್ತ್ಕೊಳ್ಳಿ. ಫ್ರೇಸಸ್ ನಿಮಗೆ ಗೂಗಲ್ ಅಲ್ಲಿ ಹುಡುಕಿದ್ರೆ ಬೇಕಾದಷ್ಟು ಸಿಗುತ್ತೆ ಫ್ರೇಸಸ್. ಅದರಲ್ಲಿ ಏನಿರುತ್ತೆ, ಇದು ಮಾಡೋದು, ಇದು ಮಾಡು, ಅದು ಮಾಡಬೇಕು, ನನಗೆ ಇದು ಮಾಡಬೇಕು ಅಂತ ಏನೇನಿರುತ್ತೆ ಅದನ್ನೆಲ್ಲ ಫ್ರೇಸಸ್ ಅನ್ನ ಫಸ್ಟ್ ಕಲ್ತ್ಕೊಂಡು, ಆಮೇಲೆ ಟೂ ಆದ್ಮೇಲೆ ನಾವು ಯಾವತ್ತೂ ಡ್ರಿಂಕ್ ಅಂತಾನೆ ಹೇಳ್ತೀವಿ, ಡ್ರ್ಯಾಂಕ್ ಅಂತ ಹೇಳಲ್ಲ. ಟೂ ಆದ್ಮೇಲೆ ಡ್ರಿಂಕ್ ಅಂತ ಹೇಳ್ತೀವಿ, ಡ್ರ್ಯಾಂಕ್ ಅಂತ ಹೇಳಲ್ಲ. ಟು ಡ್ರಿಂಕ್, ಟು ಗೋ, ಇಲ್ಲ ನೋಡಿ, to rest, to drink, to travel, to study, to try, to learn, to speak, to call. Okay, ಇದೆಲ್ಲ ಮೇನ್ ನಾವು ಮಾಡುವಂತ ಕ್ರಿಯಾಪದ, ಮಾಡುವಂತ ಆಕ್ಷನ್ಸ್ ಇದು. ಓಕೆ, ಸೊ ನಿಮಗೆ ಕಂಪ್ಲೀಟ್ ಆಗಿ ಗ್ರಾಮರ್ ಬೇಡ, ನಾ ಹಾಗೆ ವರ್ಡ್ಸ್ ಕಲಿತೀನಿ, ಸೆಂಟೆನ್ಸ್ ಕಲಿತೀನಿ ಅಂತ ಹೇಳಿದ್ರೆ ನೀವು ಈ ತರ ಕಲಿಬಹುದು. ಬಟ್ ಅದು ಸ್ವಲ್ಪ ಗ್ರಾಮರ್ ಇರಲೇಬೇಕು. 1% ಗ್ರಾಮರ್ ಇರುತ್ತೆ, 99% without grammar. Okay, ನಾವು let's move on to the next pattern. Okay, so ಇಲ್ಲಿ ನೋಡಿ, ನಾನು 5 ಸೆಂಟೆನ್ಸ್ ಹೇಳ್ತೀನಿ. ಇಲ್ಲಿ ನೀವು there are lot of sentences here, I mean 10 sentences. Next ಬಂದು ಎರಡನೇ ಪ್ಯಾಟರ್ನ್ ನೀವು ಕಲಿಬೇಕಾಗಿರೋದು, ಎರಡನೇ ಸೆಕೆಂಡ್ ಪ್ಯಾಟರ್ನ್. ಸೆಕೆಂಡ್ ಪ್ಯಾಟರ್ನ್ ಅಲ್ಲಿ ಏನಿದೆ ನೋಡಿ, I need to, I need to ಅಂತ ಹೇಳಿ. I want to ಆಯ್ತು, I need to, I need to what. So ಎರಡು ಒಂದೇನೆ. ವಾಂಟ್ ಅಂದ್ರೆ ನಮಗೆ ಬೇಕು, ಬೇಕಾಗಿರೋದು, ನೀಡ್ ಅಂದ್ರೆ ಅವಶ್ಯಕತೆ ಇರೋದು, ಎರಡು ಒಂದೇನೆ. ಬಟ್ ಅವಶ್ಯಕತೆ, ಅನಿವಾರ್ಯತೆ ಅನ್ನೋದು ಬಂದಾಗ ಬೇರೆ ಆಗುತ್ತೆ. ಓಕೆ, ಸುಮ್ಮನೆ I want to go outside, ಇಲ್ಲ ಮಳೆ ಬರ್ತಾ ಇದೆ, ಓಕೆ ಪರವಾಗಿಲ್ಲ, ನನಗೆ ಹೊರಗೆ ಹೋಗ್ಬೇಕು, ಮಳೆ ಬರ್ತಾ ಇದೆ, ಪರವಾಗಿಲ್ಲ, ನಾನು ಮನೇಲಿ ಇರ್ತೀನಿ. ಬಟ್ I need ಅಂದ್ರೆ ನನಗೆ ಅದು ಬೇಕೇ ಬೇಕು. Okay, right. I need to, ನನಗೆ ಅವಶ್ಯಕತೆ ಇದೆ. ಸೊ ಇದು ಪ್ಯಾಟರ್ನ್, ನನಗೆ ಅವಶ್ಯಕತೆ ಇದೆ. ಏನು? I need plus verb. ಈಗ I need to buy, I need to buy vegetables. See, I want to buy vegetables ಅಂದ್ರೆ ನನಗೆ ತರಕಾರಿ ತಗೋಬೇಕು. ಓಕೆ, ಯಾವಾಗಾದ್ರೂ ಆಯ್ತು, ಈ ಸ್ವಲ್ಪ ಹೊತ್ತಾದ್ಮೇಲೆ ಆಯ್ತು, ನಾಳೆ ತಗೋಬೇಕು. ಸೊ ಈ ತರ I need, need ಅಂದ್ರೆ ನನಗೆ ತುಂಬಾ ಅವಶ್ಯಕತೆ ಇದೆ, ನಾನು ತಗೊಳ್ಳೇಬೇಕು. Okay, so I need to buy vegetables.
I need to buy. I need to, ಇದಕ್ಕಿಂತ ಮುಂಚೆ ನಾವೇನು ನೋಡಿದ್ವಿ? I want to. So ಎರಡು ಪ್ಯಾಟರ್ನ್ ಆಯ್ತಲ್ಲ, I need to buy vegetables. Okay, so buy vegetables. ಈಗ ನೀವು ಇದನ್ನ ತಿಳ್ಕೊಂಡಿರ್ಬೇಕು. ಬೈ ವೆಜಿಟೇಬಲ್ಸ್, ತರಕಾರಿ ತಗೋ. ಆಮೇಲೆ finish homework, homework finish ಮಾಡು. ಸ್ಲೀಪ್ ಅರ್ಲಿ, ಬೇಗನೆ ನಿದ್ರೆ ಮಾಡು. ಎಕ್ಸಸೈಸ್ ಮೋರ್, ವ್ಯಾಯಾಮ ಜಾಸ್ತಿ ಮಾಡು. ಇದೆಲ್ಲ ನಾವು ಫ್ರೇಸಸ್ ಅಂತಾನೆ ಕಲಿಬೇಕು, ಫ್ರೇಸಸ್ ಅಂತಾನೆ ಬಾಯ್ಪಾಠ ಮಾಡಬೇಕು ಅದನ್ನ. ಅದಾದ್ಮೇಲೆ ಸೆಂಟೆನ್ಸಿಗೆ ಹಾಕ್ಬೇಕು. ಓಕೆ, ನಾವು I need to finish my homework, ನನಗೆ ನನ್ನ ಹೋಮ್ವರ್ಕ್ ಅನ್ನು ಫಿನಿಶ್ ಮಾಡಬೇಕು. I need to sleep early tonight. I need to sleep early tonight. ನಾನು ಇವತ್ತು ರಾತ್ರಿ ಬೇಗನೆ ಮಲಗಬೇಕು, ಮುಂಚಿತವಾಗಿ ಮಲಗಬೇಕು, ಬೇಗನೆ ಮಲಗಬೇಕು. I need to exercise more. ನಾನು ಎಕ್ಸರ್ಸೈಸ್ ಸ್ವಲ್ಪ ಕಡಿಮೆ ಮಾಡ್ತಿದ್ದೀನಿ ಅನ್ನೋ ಅಂತ ನನಗೆ ಅನಿಸ್ತಾ ಇದೆ. ನಾನು I need to exercise more, ನಾನು ಜಾಸ್ತಿ ಎಕ್ಸರ್ಸೈಸ್ ಮಾಡಬೇಕು. ಸಾಲದು ಇದು, ಏನು ಒಂದು 5 ನಿಮಿಷ ಎಕ್ಸರ್ಸೈಸ್ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಮಿನಿಮಮ್ ಅರ್ಧ ಗಂಟೆ, 1 ಅವರ್ ಎಕ್ಸರ್ಸೈಸ್ ಮಾಡಿ. I need to exercise more. Okay, ನಾವು I need to fix my phone. So ಇಂಗ್ಲಿಷಲ್ಲಿ fix ಅಂದ್ರೆ ಎರಡು ಮೀನಿಂಗ್ ಇದೆ. ಒಂದು ರಿಪೇರಿ ಮಾಡುವುದು, ಇನ್ನೊಂದು ಫಿಕ್ಸ್ ಮಾಡೋದು, ಎಲ್ಲೋ ಏನೋ ಫಿಕ್ಸ್ ಮಾಡೋದು. ಓಕೆ, ಯೂಶ್ವಲಿ ಫಿಕ್ಸ್ ಅಂತ ರಿಪೇರಿಗೆ ಮಾತ್ರ ಯೂಸ್ ಮಾಡ್ತಾರೆ. ನಾವು I need to fix my phone, ನನ್ನ ಫೋನ್ ಹಾಳಾಗಿದೆ, ನಾನು ಅದನ್ನು ರಿಪೇರಿ ಮಾಡಬೇಕು. ಓಕೆ, I need, ಇವೆಲ್ಲ ನಮಗೆ ತುಂಬಾ ಅವಶ್ಯಕ ಇರುವಂತಹ ವಿಷಯಗಳು. ಹಾಗಾಗಿ ಇದನ್ನ ನಾವು I need ಅಂತ ಯೂಸ್ ಮಾಡ್ತೀವಿ. ಇದಕ್ಕಿಂತ ಮುಂಚಿಂದು I want. Okay, so just ನಾವು ಫಸ್ಟ್ ಸೆಂಟೆನ್ಸ್ ಹೇಳೋದನ್ನ ನೋಡೋಣ, ಆಮೇಲೆ ಪ್ರಶ್ನೆ ಯಾವ ತರ ಕೇಳೋದು ಅನ್ನೋದನ್ನ ಅದರದ್ದು ಸಪರೇಟ್ ಆಗಿ ನಾವು ಕಲಿಬೋದು. ಓಕೆ, ಸೊ ಈ ಸೀರೀಸ್ನ ಖಂಡಿತವಾಗ್ಲೂ ಮಿಸ್ ಮಾಡ್ದಂಗೆ ಎಲ್ಲಾ ಎಪಿಸೋಡ್ ನೋಡಿ, ಎಲ್ಲಾ ವಿಡಿಯೋಸ್ ನೋಡಿ. ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಏನು ಗ್ರಾಮರ್ ಇಲ್ದಾನೆ ನಾವು ಯಾವ ತರ. ಸೊ ಗ್ರಾಮರ್ ಇದ್ರ ಒಳಗೆ ಅಡಗಿದೆ, ಆದ್ರೆ ನೀವು ಅದನ್ನ ಜಾಸ್ತಿ ಫೋಕಸ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಜಸ್ಟ್ ಪ್ಯಾಟರ್ನ್, ಆಮೇಲೆ ಕೆಲವು ವಿಷಯಗಳು ಫ್ರೇಸಸ್ ಗೊತ್ತಿರಬೇಕು. ಆಮೇಲೆ ಇದು ನಾನೇನ್ ಹೇಳಿದೆ, ಟು ಸೆಂಡ್ ಅಂತ ಇದ್ದಿದ್ದು ಸೆಂಡ್ ಅಂತಾನೆ ಹೇಳ್ಬೇಕು, ಸೆಂಟ್ ಅಂತ ಹೇಳಬಾರ್ದು. ಅದು ಎಲ್ಲಿ ಹೇಳ್ಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಓಕೆ, ಗೊತ್ತಾಯ್ತಲ್ಲ? ಈಗ ಮೂರನೇ ಪ್ಯಾಟರ್ನ್ ನೋಡೋಣ. ಮೂರನೇ ಪ್ಯಾಟರ್ನ್ ಏನು? I have to, I want to, I need to, I have to. Okay, I have to ಅಂದ್ರೆ ಏನು? ನಾನು ಡ್ಯಾಶ್ ಲೇಬೇಕು. ಲೇಬೇಕು ಅಂದ್ರೆ ಇದು ಅನಿವಾರ್ಯ. ಮೊದಲನೇದು ನಾವು ಬಯಸೋದು, I want to, ನಾವು ಬಯಸ್ತೀವಿ. ಎರಡನೇದು I need to, ನಮಗೆ ಅವಶ್ಯಕತೆ ಇರೋದು. ಮೂರನೇದು ನಮಗೆ ಅನಿವಾರ್ಯತೆ ಇರೋದು, I have to. Okay, so I have to ಅನ್ನೋದು ನಾವು I must ಅಂತಲೂ ಹೇಳ್ಬೋದು, ಬಟ್ ಸಿಂಪಲ್ ಆಗಿ ಹೋಗೋಣ. ಇಲ್ಲಿ ನೋಡಿ, I have to go to work. I have to go to work. ನಾನು ಕೆಲಸಕ್ಕೆ, ಸಿ, ನಾನು ಕೆಲಸಕ್ಕೆ ಹೋಗ್ಬೇಕು ಅನ್ನೋದು ಒಂದಾದ್ರೆ, ನಾನು ಕೆಲಸಕ್ಕೆ ಹೋಗ್ಲೇಬೇಕು. See, I want to go to work. I want to go to work, ನಾನು ಕೆಲಸಕ್ಕೆ ಹೋಗ್ಬೇಕು. I need to go to work, ನಾನು ಕೆಲಸಕ್ಕೆ ಹೋಗ್ಬೇಕು.
ನಾನು ಕೆಲಸಕ್ಕೆ ಹೋಗೋ ಅವಶ್ಯಕತೆ ಇದೆ. I have to go to work. ನಾನು ಕೆಲಸಕ್ಕೆ ಹೋಗಲೇಬೇಕು, ಇಲ್ಲಾಂದ್ರೆ ಆಗೋದಿಲ್ಲ. ಸೊ have to ನ ನಾವು ಜಸ್ಟ್ ಸ್ವಲ್ಪ ಸ್ಟ್ರೆಸ್ ಮಾಡಿ, ಅನಿವಾರ್ಯತೆ, ನಾನು ಮಾಡಲೇಬೇಕಾಗಿರುವಂಥದ್ದನ್ನ ಲೇಬೇಕು, ಲೇಬೇಕು. So I have to go to work, ನಾನು ಕೆಲಸಕ್ಕೆ ಹೋಗಲೇಬೇಕು. So go to work, take the call, submit the report, ಇದೆಲ್ಲ ನಾವು ಇಂಡಿವಿಜುವಲ್ ಆಗಿ ಫ್ರೇಸಸ್ ಆಗಿ ಕಲಿಬೇಕು. Okay, next, I have to take this call. ಯಾವುದೋ ಕಾಲ್ ಬರ್ತಾ ಇದೆ, ನಾನು ಈ ಕಾಲ್ನ ತಗೊಳ್ಳೇಬೇಕು, ನಾನು ಈ ಕಾಲ್ನ ರಿಸೀವ್ ಮಾಡಲೇಬೇಕು, ತುಂಬಾ important call. I have to take this call. I need to take this call, ತಗೊಳ್ಳೋ ಅವಶ್ಯಕತೆ ಇದೆ. I have to ತಗೊಳ್ಳೋ, ಕಾಲ್ ರಿಸೀವ್ ಮಾಡೋ ಅನಿವಾರ್ಯತೆ ಇದೆ. ಅನಿವಾರ್ಯತೆಗೆ ನಾವು have to ಹಾಕ್ತೀವಿ. Got it? I have to submit the report. I have to submit the report. Otherwise, my boss will scold me or my boss will do something. Okay, so ನಾನು ಸಮ್ ರಿಪೋರ್ಟ್ನ ಸಬ್ಮಿಟ್ ಮಾಡಲೇಬೇಕು, ಇಲ್ಲಾಂದ್ರೆ ಬಾಸ್ ಏನಾದರೂ ಬೈತಾರೆ ನನಗೆ. Okay, so I have to do that. Have to, ಅನಿವಾರ್ಯತೆ. ನೆಕ್ಸ್ಟ್ ನೋಡಿ, I have to visit my parents. I have to visit my parents. ನಾನು ನನ್ನ ಪೇರೆಂಟ್ಸ್ ಅನ್ನ ವಿಸಿಟ್ ಮಾಡಲೇಬೇಕು. ಓಕೆ, ಸೊ ಗೊತ್ತಾಯ್ತಲ್ಲ? ನೋಡಿ, ನಾನು ನಿಮಗೆ ಒಂದು ಮೂರ್ನಾಲ್ಕು ಸೆಂಟೆನ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ನಿಮಗೆ ಬೇಕಾದ ಸೆಂಟೆನ್ಸ್ ಇದೆ, ಇದನ್ನ ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋಬಹುದು, ಇಲ್ಲಾಂದ್ರೆ you can pass ಮಾಡಿ ಬರ್ಕೊಳ್ಳಿ. That's very important. ಬರೆಯೋದು ತುಂಬಾ ಮುಖ್ಯ. ಓಕೆ, ನೆಕ್ಸ್ಟ್ ನಾಲ್ಕನೇ ಪ್ಯಾಟರ್ನ್ ನೋಡಿ, I am going to. See, I am going to ಅನ್ನೋದನ್ನ ನಾವು actually I am going to, I am going to ಅಂದ್ರೆ ನಾನು ಹೋಗ್ತಾ ಇದ್ದೀನಿ ಅಂತ ಅರ್ಥ. ಸೊ ಇದು ನಾವು ಈಗ ಸಡನ್ ಆಗಿ ಮಾಡೋದಕ್ಕೆ ಯಾವ್ದಾದ್ರು ಈಗ ನಾವು ನಾನು ಊಟ ಮಾಡಕ್ ಹೋಗ್ತಾ ಇದ್ದೀನಿ, ಯಾರಾದ್ರೂ ಬರ್ತೀರಾ? ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಯಾರಾದ್ರೂ ಬರ್ತೀರಾ? ಈಗ ಈ ತರ ಹೇಳೋದಾದ್ರೆ I am going to ಅಂತ ಸ್ಟಾರ್ಟ್ ಮಾಡ್ಬೋದು sentence. I am going to, okay, like I am going to watch a movie. I am going to, ಈ ಗೋಯಿಂಗ್ ಟು ಅನ್ನೋದನ್ನ ಶಾರ್ಟ್ ಫಾರ್ಮ್ ಮಾಡಿ ಇನ್ನೂ ನೀವು ಸಿಂಪಲ್ ಆಗಿ ಹೇಳೋದು gonna. I'm gonna watch a movie. I am gonna, GONNA. ಇದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಗೋಯಿಂಗ್ ಟು ಅನ್ನೋದನ್ನ ಗೋನ ಅಂತ ಹೇಳ್ಬೋದು. I'm gonna watch a movie. I'm gonna watch a movie. Anybody coming with me? Okay, so I'm gonna watch a movie. ನಾನೊಂದು ಸಿನಿಮಾ ನೋಡಕ್ ಹೋಗ್ತಾ ಇದ್ದೀನಿ, ಬರ್ತೀರಾ? ಅಂದ್ರೆ ಸಿನಿಮಾ ನೋಡಕ್ಕೆ ಹೊರಗಡೆ ಹೋಗೋದಲ್ಲ, ಈಗ ನಾನೊಂದು ಸಿನಿಮಾ ನೋಡ್ತೀನಿ, ಯಾರಾದ್ರೂ ಜಾಯ್ನ್ ಆಗ್ತೀರಾ? So I'm gonna start reading now. I'm gonna start reading now. ಈಗ I am going to start reading now. ಈಗ ನಾನು ಓದ್ಲಿಕ್ಕೆ ಶುರು ಮಾಡ್ತಾ ಇದ್ದೀನಿ. Okay, I'm gonna meet him later. I'm gonna meet him later. ನಾ I am going to meet him later. I'm gonna, ಅದನ್ನು ಶಾರ್ಟ್ ಆಗಿ ಯೂಸ್ ಮಾಡಿ. I'm gonna meet him later. ನಾನು ಅವನ್ನ ಆಮೇಲೆ ಮೀಟ್ ಆಗ್ತಾ ಇದ್ದೀನಿ. ಸಿ, ಆಮೇಲೆ ಅನ್ನೋದು, ಈಗ ಅನ್ನೋದು ಎರಡಕ್ಕೂ ನಾವು I am going to ಅಂತಾನೆ ಹೇಳ್ಬೋದು. I am going to ಅಂದ್ರೆ ನಾನು ಹೋಗ್ತಾ ಇದ್ದೀನಿ ಅಂತಾನೆ ಬರುತ್ತೆ, ಬಟ್ ಏನ್ ಮಾಡಕ್ ಹೋಗ್ತಾ ಇದ್ದೀನಿ ಅನ್ನೋದು ಮುಖ್ಯ. ನಾನು ಆಮೇಲೆ ಅವನ್ನ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ, ನಾನೊಂದು ಸಿನಿಮಾ ನೋಡಕ್ ಹೋಗ್ತಾ ಇದ್ದೀನಿ. It can be ಅಂದ್ರೆ ಇದರಲ್ಲಿ ಟೆನ್ಸ್ ಎಲ್ಲ ಹೇಳೋದು ಬೇಡ, ಮತ್ತೆ ನಿಮಗೆ ಗ್ರಾಮರ್ ಅಂತ ಕನ್ಫ್ಯೂಸ್ ಆಗುತ್ತೆ. ಓಕೆ, ನೋಡಿ, I'm gonna take a break. ಇದು ತುಂಬಾ ಹೊತ್ತಾಯ್ತು ಕೆಲಸ ಸ್ಟಾರ್ಟ್ ಮಾಡಿ, ನನಗೆ ಸುಸ್ತಾಯ್ತು. I'm gonna take a break. ನಾನು ಬ್ರೇಕ್ ತಗೋತೀನಿ. I'm gonna take a break. I'm very tired. I'm totally exhausted. I'm gonna take a break. Okay, ನಾನು ಬ್ರೇಕ್ ತಗೊಳಕ್ಕೆ ಹೋಗ್ತಾ ಇದ್ದೆ ಅಂದ್ರೆ ಅರ್ಥ ಏನು? ನಾನು ಈಗ ಬ್ರೇಕ್ ತಗೋತೀನಿ ಅಂತಾನೆ ಅರ್ಥ. ಓಕೆ, ನಾವು I'm gonna cook something. I'm gonna cook or I am going to cook something. So ಇಲ್ಲಿ ನೀವು ವಿಲ್ ಅಂತ ಯೂಸ್ ಮಾಡ್ಬೋದು. Will, I will cook something. ಎಲ್ಲ ಗೋಯಿಂಗ್ ಟು ಗೆ ನೀವು ವಿಲ್ ಅಂತ ಯೂಸ್ ಮಾಡ್ಬೋದು. So I will cook something. I will take a break. I will take a break. I will meet him tomorrow. I will meet him tomorrow. I will start reading now. I will start reading now. I will watch a movie. So ಇಲ್ಲಿ ಗೋಯಿಂಗ್ ಟು ಯಾಕೆ ಹೇಳಬೇಕು ಅಂತ ಹೇಳಿದ್ರೆ, ವಿಲ್ ಅನ್ನೋದು ಸ್ಪೆಸಿಫಿಕ್ ಆಗಿ ಮುಂದೆ I will cook something ಅಂತ ಹೇಳಿದ್ರೆ ನಾನು ಎಷ್ಟೊತ್ತಾದ್ಮೇಲೆ ಆದ್ರೂ ಕುಕ್ ಮಾಡ್ಬೋದು. So I will cook something when, maybe after some time, maybe after 10 minutes, maybe after an hour. ಒಂದು ಗಂಟೆ ಆದ್ಮೇಲೆ ನಾನು ಕುಕ್ ಮಾಡೋದಕ್ಕೆ I will cook something ಅಂತ ಹೇಳ್ಬೋದು. ಈಗಿಂದ ಈಗಲೇ ನಾನು ಅಡಿಗೆ ಮಾಡ್ತೀನಿ ಅಂತ ಹೇಳಬೇಕಾದ್ರೆ I'm gonna cook something ನಾವು ಅಂತ ಹೇಳ್ಬೇಕು. I will ಅಂತ ಯೂಸ್ ಮಾಡೋದಿಲ್ಲ. ಓಕೆ, ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಐದನೇದು ನೋಡಿ, I'm trying to. I'm trying to. Okay, trying to ಅಂದ್ರೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಏನಕ್ಕೆ, ಏನನ್ನು ಮಾಡಲು ಪ್ರಯತ್ನ ಪಡ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ, ಸೆಂಟೆನ್ಸ್ ನೋಡಿ. I'm trying to lose weight. I'm trying to lose weight. ನನ್ನ ವೆಯ್ಟ್ ತುಂಬಾ ಇದೆ, ತುಂಬಾ ಹೆವಿ ಇದ್ದೀನಿ ನಾನು. ನಾನು ವೆಯ್ಟ್ ಅಂದ್ರೆ ಕಳ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ. ನಾನು ವೆಯ್ಟ್ ಕಳ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ. ನಾನು ಏನೇನೋ ಮಾಡ್ತಾ ಇದ್ದೀನಿ, ಡಯಟ್ ಮಾಡ್ತಾ ಇದ್ದೀನಿ, ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ. ಸೊ I am ಏನ್ ಮಾಡ್ತಾ ಇದ್ದೀನಿ ನಾನು? I am trying to lose my weight. I am trying to lose weight. I am very fat. I am trying to lose weight. Okay, so next, I am trying to understand you. ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ ನಾನು. I can't understand you. I'm trying to understand you. Next, I'm trying to stay positive. Positive. I'm trying to, <coughs> excuse me, I'm trying to stay positive. ಅಂದ್ರೆ ನಾನು ಪಾಸಿಟಿವ್ ಆಗಿರ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅಂದ್ರೆ ನೆಗೆಟಿವ್ ಥಾಟ್ಸ್ ಯಾವುದು ನನ್ನ ಮೈಂಡಲ್ಲಿ ಇರಬಾರ್ದು. ಜಸ್ಟ್ ಪಾಸಿಟಿವ್ ಆಗಿ ಏನೇ ಬರಲಿ ಪಾಸಿಟಿವ್ ಆಗಿ ನಾವು ಅದನ್ನ ಫೇಸ್ ಮಾಡಬೇಕು. ಆ ಪಾಸಿಟಿವ್ ಆಗಿ ನಾನು ಇರಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. I am trying to stay positive. Okay, next, I am trying to work faster. ನಾನು ಇನ್ನೂ ಸ್ವಲ್ಪ ಫಾಸ್ಟ್ ಆಗಿ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. I am trying to work faster. Okay, so ಇದು ಬೇಸಿಕ್ಲಿ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ, ನಮಗೆ ಗ್ರಾಮರ್ ಬೇಡ ನಮಗೆ, ಜಸ್ಟ್ ನಾವು ಸೆಂಟೆನ್ಸ್ ಪ್ಯಾಟರ್ನ್ಸ್ ನೋಡ್ಕೊಂಡು ಕಲಿಬೋದು ಅಂತ ಹೇಳಿದ್ರೆ ಸ್ವಲ್ಪ ನಾವು ಹಾರ್ಡ್ ವರ್ಕ್ ಮಾಡಬೇಕು. ಹೇಗೆ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಲೂಸ್ ವೆಯ್ಟ್, ಇದು ನಮಗೆ ಗೊತ್ತಿರಬೇಕು. Understand you phrases, stay positive, wake up early, work faster, improve my grammar, finish this quickly, stay focused. ಇದೆಲ್ಲ ಇಂಡಿವಿಜುವಲ್ ಆಗಿ ನೀವು ಸಪರೇಟ್ ಆಗಿ ಕಲಿತು, ಬಾಯ್ಪಾಠ ಮಾಡಿ ಕಲಿತು, ಆಮೇಲೆ ಅದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅನ್ನೋದು ಮುಖ್ಯ. ಯಾಕಂದ್ರೆ ಇದೆಲ್ಲದನ್ನು ನೀವು ಫಸ್ಟಿನ 5 ಪ್ಯಾಟರ್ನ್ಸ್ ಹೇಳಿದ್ನಲ್ಲ, ಈಗ 5 ಹೇಳಿದೀನಿ, ನೆಕ್ಸ್ಟ್ ವಿಡಿಯೋದಲ್ಲೇ ಕಂಟಿನ್ಯೂ ಮಾಡ್ತೀನಿ, ಈಗ ಒಂದೇ ವಿಡಿಯೋದಲ್ಲಿ ಆಗೋದಿಲ್ಲ. ಸೊ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದ 10 ಸೆಂಟೆನ್ಸ್, ಒಂದು ದಿನಕ್ಕೆ 10 ಪ್ಯಾಟರ್ನ್ ನೀವು ಕಲಿಬೇಕು. ಇಲ್ಲಿ ನೋಡಿ ಎಷ್ಟು ಸೆಂಟೆನ್ಸ್, 50 ಸೆಂಟೆನ್ಸ್ ನಾನು ಕೊಟ್ಟಿದ್ದೀನಿ ನಿಮಗೆ. ಒಂದು ದಿನಕ್ಕೆ 100 ಸೆಂಟೆನ್ಸ್ ಆದ್ರೂ ನೀವು ಪ್ರಾಕ್ಟೀಸ್ ಮಾಡಬೇಕು. ಅವಾಗ ಏನಾಗುತ್ತೆ, ಸ್ವಲ್ಪನಾದ್ರೂ ನಮಗೆ ಮಾತಾಡಲಿಕ್ಕೆ ಬರೋ ತರ ಆಗುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಈ ತರ ಫ್ರೇಸಸ್ ಅನ್ನ ಫಸ್ಟ್ ಕಲಿತು ಆಮೇಲೆ ಅದನ್ನ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡ್ಬೋದು. ಈಗ ಉದಾಹರಣೆ ನೋಡಿ, ಇಲ್ಲಿ ಸ್ಟೇ ಫೋಕಸ್ಡ್ ಇದೆಯಲ್ಲ, I am trying to stay focused, I want to stay focused, ಈ ತರನು ಹೇಳ್ಬೋದು. I want to stay focused, I need to stay focused, I need to stay focused, I want to stay focused, I am trying to. ಈ ಪ್ಯಾಟರ್ನ್ಸ್ ನಾನು ಏನ್ ಹೇಳ್ತಿದ್ದೀನಲ್ಲ, ಇಫ್ ಎಲ್ಲಾ ಫ್ರೇಸು ನೀವು ಎಲ್ಲಾ ಪ್ಯಾಟರ್ನ್ ಅಲ್ಲೂ ಯೂಸ್ ಮಾಡ್ಬೋದು, ಡಿಪೆಂಡಿಂಗ್ ಅಪಾನ್ the situation. ಸಿಚುವೇಶನ್ಗೆ ತಕ್ಕಂತೆ ನಾವು ಪ್ಯಾಟರ್ನ್ಸ್ ಅನ್ನ ಯೂಸ್ ಮಾಡಬೇಕು. ಓಕೆ, ಸೊ ಇದು this is the best idea, this is the best method to learn English without focusing more on grammar. Okay, it's effective method to learn English, to learn spoken English. ಆದ್ರೆ ಇದರಲ್ಲಿ ಏನು ಅಂತ ಹೇಳಿದ್ರೆ ತುಂಬಾ ನೀವು ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಗ್ರಾಮರಲ್ಲಿ ಗ್ರಾಮರ್ ಯೂಸ್ ಮಾಡಿದ್ರು ಹಾರ್ಡ್ ವರ್ಕ್ ಮಾಡಬೇಕಿಲ್ಲ ಅಂತಿಲ್ಲ, ಹಾರ್ಡ್ ವರ್ಕ್ ಎಲ್ಲದರಲ್ಲೂ ಇದೆ, ಬಟ್ ಇದರಲ್ಲಿ ನಾವು ತುಂಬಾ ಫೋಕಸ್ ಮಾಡಬೇಕಾಗುತ್ತೆ. ಓಕೆ, ಅವರ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೂ ಆಗದೇ ಇದ್ರೂ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ವಿಡಿಯೋನ. ಅಂಡ್ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಮೆಥಡ್ ಗೊತ್ತಿದ್ರೆ, ಹೊಸದಾಗಿ ನಾನು ಸರ್ ಈ ಮೆಥಡ್ ಇದನ್ನ ಎಫೆಕ್ಟಿವ್ ಮೆಥಡ್ ಇದು ನಾನು ಫಾಲೋ ಮಾಡಿದೆ, ನನಗೆ ಬಂತು ಅಂತ ಏನಾದರೂ, ನನಗೆ ಇಂಗ್ಲೀಷು ಚೆನ್ನಾಗಿ ಬರ್ತಾ ಇದೆ ಅಂತ ಏನಾದರೂ ನಿಮಗೆ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಅದೇ ಥರ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Okay, thank you so much for watching this video. I hope you enjoyed this video. Keep watching my videos until my next video uploads. Bye, take care. This is Anil Kumar signing off.